ಸಮಾಜದ ಒಬ್ಬ ಶಾಸಕ ಐದು ವರ್ಷಕ್ಕೆ ಶಾಸಕನಾಗಿರ್ತಾನೆ, ಆದರೆ ಸಾಹಿತಿ ತಾನು ಯಾವತ್ತು ಬರಹಗಾರ ಆಗಿರ್ತಾನೋ ಅವ ಬದುಕಿರುವವರೆಗೂ ಒಬ್ಬ ಜನಪ್ರತಿನಿಧಿಯಾಗಿ ಕೆಲಸ ಮಾಡ್ತಾ ಇರ್ತಾನೆ. Kalyana Karnataka ನಮಗೆ ನಿಮ್ಗೆ ಗೊತ್ತಿರೋ ಹಾಗೆ ದೊಡ್ಡ ಪರಂಪರೆ ಇರ್ತಕ್ಕಂಥ ಪ್ರದೇಶ. ಇಲ್ಲಿ ಬೌದ್ಧ ಸಂಸ್ಕೃತಿ ಇದೆ, ಕುರುಹುಗಳಿದ್ದಾವೆ, ಜೈನ ಸಂಸ್ಕೃತಿ ಇದೆ. ಅದಾದ ಮೇಲೆ ಈ ನೆಲದ ಅಸ್ಮಿತೆ ಅನ್ನೋ ಹಾಗೆ ವಚನ ಚಳವಳಿ, ಕೀರ್ತನ ಚಳವಳಿ, ತತ್ವಪದ ಸಾಹಿತ್ಯ, ಸೂಫಿ ಸಾಹಿತ್ಯ, ಆನಂತರ ದಲಿತ ಬಂಡಾಯ, ಈ ಎಲ್ಲ ಪರಂಪರೆಯನ್ನು ತನ್ನ ಒಡಲಲ್ಲಿಟ್ಕೊಂಡು ಅದನ್ನು ಪೋಷಿಸಿರ್ತಕ್ಕಂಥ ಪ್ರದೇಶ ಇದು. ಈ ಪ್ರದೇಶ ಹನ್ನೆರಡು ಎಂಟುನೂರು ಒಂಬೈನೂರು ವರ್ಷಗಳ ಕೆಳಗೇನೆ ಹನ್ನೆರಡನೇ ಶತಮಾನದಲ್ಲಿ ಜನಮುಖಿಯಾಗಿರ್ತಕ್ಕಂಥ ದೊಡ್ಡ ಚಿಂತನೆಯನ್ನು ಮಾಡಿ ಹೊಸ ಸಮಾಜವನ್ನು ಕಟ್ಟಿರ್ತಕ್ಕಂಥ ನೆಲ ಇದು. ಅಂಥ ನೆಲದಿಂದ ಏನಾದರೂ ಒಂದು ನಡಿಬೇಕು ಅನ್ನೋ ಉದ್ದೇಶ ನಮ್ಮಂಥ ಹಿರಿಯ ಕಿರಿಯ ಲೇಖಕರ ಮೈಂಡ್ನಲ್ಲಿ ಯಾವಾಗಲೂ ಓಡ್ತಾನೆ ಇರುತ್ತೆ. ಇಂಥ ನೆಲದಲ್ಲಿ ನಾವಿದ್ದೀವಿ. ಇಲ್ಲಿ ಸೂಫಿಯಾಗಿ ನಮ್ಮ ಖಾಜೆ ಬಂದೇನವಾಜ್ ಇದ್ದಾರೆ, ಶರಣ ಬಸವೇಶ್ವರ ಟೆಂಪಲ್ ಇದೆ. ಈ ಕಡೆ ಮೂರನೇ ಕಣ್ಣು ಅನ್ನುವ ಹಾಗೆ ಬುದ್ಧ ವಿಹಾರ, ಸಿದ್ಧಾರ್ಥ ಬುದ್ಧ ವಿಹಾರ ಸಿದ್ಧವಾಗಿ ನಮಗೆ ನಿಂತಿದೆ. ಜಗತ್ತಿಗೆ ಈ ಈ ಈ ಮೂರೂ ಪರಂಪರೆಗಳು ಶಾಂತಿಯನ್ನ, ಸೌಹಾರ್ದತೆಯನ್ನ ಬೋಧನೆ ಮಾಡ್ತಾ ಇದ್ದಾವೆ. ಅಂತಹ ಬೋಧನೆಯ ನೆಲದಲ್ಲಿ ಕಳೆದ ಐವತ್ತು ಹೆಚ್ಚು ಕಮ್ಮಿ ಐವತ್ತು ವರ್ಷಗಳಿಂದ ಗುಲ್ಬರ್ಗ ವಿಶ್ವವಿದ್ಯಾಲಯ ಶೈಕ್ಷಣಿಕ, ಸಾಮಾಜಿಕ, ವೈಜ್ಞಾನಿಕ ಈ ಎಲ್ಲ ಕ್ಷೇತ್ರದಲ್ಲಿ ವಿಶ್ವವಿದ್ಯಾಲಯ ಕೆಲಸ ಮಾಡ್ತಾ ಬಂದಿದೆ. ಬರೀ ವಿಶ್ವವಿದ್ಯಾಲಯವೆಂದರೆ ಪಾಠ ಬೋಧನೆ ಅಥವಾ ಥೀಸಿಸ್ ಮಾಡಿಸೋದು, ಡಿಗ್ರಿ ಕೊಟ್ಟು ಕಳಿಸೋದು ಆಗಬಾರ್ದು ಅನ್ನೋದು ನಮ್ಮ ನನ್ನ ವಾರ್ಗಿಯ ರಾಮುಲು ಆಗಿರ್ಬೋದು, ಲಂಡನ್ಕರ್ ಆಗಿರ್ಬೋದು, ನಡುವಿನ ಮನೆ ಆಗಿರ್ಬೋದು, ರಾಠೋಡ್ ಆಗಿರ್ಬೋದು, ರಬ್ ಆಗಿರ್ಬೋದು, ನಾವೆಲ್ಲರೂ ಆಲೋಚನೆ ಮಾಡಿ ವಿಶ್ವವಿದ್ಯಾಲಯ ಪಠ್ಯ ಪಠ್ಯೇತರ ಚಟುವಟಿಕೆ ಕೆಲಸ ಮಾಡಬೇಕು ಅನ್ನೋ ನೆಲೆಯೊಳಗೆ ನಾವೇನು ಮಾಡಬೇಕು, ಸಾಹಿತ್ಯದ ಒಂದು ಹೊಸ ಚಿಂತನೆ ಇಲ್ಲಿ ಯಾಕೆ ಶುರು ಮಾಡಬಾರ್ದು ಅಂತ ಆಲೋಚನೆ ಮಾಡಿ ಈ ಒಂದು ಯೋಜನೆಯನ್ನು ವಿಶ್ವವಿದ್ಯಾಲಯಕ್ಕೆ ಸಲ್ಲಿಸಿದೆ ನಾನು. ಏನು ಕರ್ನಾಟಕ Kalyana Karnataka ಸಾಹಿತ್ಯೋತ್ಸವ ಅನ್ನೋ ಮೊದಲು ಏನು ಮಾಡಿದ್ವಿ ನಾವು ಅಂದರೆ, ಆಧುನಿಕ ಸಾಹಿತ್ಯದ ನೆಲೆ ನಿಲುವು ಅಂತ ಹೇಳಿ ಪ್ರಪೋಸಲ್ ವಿಶ್ವವಿದ್ಯಾಲಯಕ್ಕೆ ಸಲ್ಲಿಸಿದಾಗ ಬಹಳ ಮುಖ್ಯವಾಗಿ ಅಭಿನಂದನೆ ಹೇಳಬೇಕು ನಾನು ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರಿಗೆ. ಅವರೆಲ್ಲರೂ ಸಿಂಡಿಕೇಟ್ನಲ್ಲಿ ಸಬ್ ಚರ್ಚೆ ಮಾಡಿ ಯಾವುದೇ ತೊಂದರೆ ಇಲ್ಲದೇನೆ ಒಂದೇ ಮಾತಿಗೆ ಅಪ್ರೂವಲ್ ಕೊಟ್ಟು ಅದಕ್ಕೆ ಹಣಕಾಸಿನ ನೆರವು ಕೊಟ್ಟು ಇದನ್ನು ಮಾಡಿ ವಿಶ್ವವಿದ್ಯಾಲಯದಲ್ಲಿ ಆಗಲಿ, ನಾಡಿನ ಹೊರಗಿನ ಗುಲ್ಬರ್ಗ ಪ್ರದೇಶದ ಹೊರಗಿನ ಲೇಖಕರು ಗುಲ್ಬರ್ಗ ಯೂನಿವರ್ಸಿಟಿಗೆ ಬರಲಿ ಅಂತ ಹೇಳಿ ಇಲ್ಲಿ ಕೂತಿರ್ತಕ್ಕಂಥ ರಾಮುಲು ಅವರು ಆಗ ಸಿಂಡಿಕೇಟ್ ಸದಸ್ಯ ಆಗಿದ್ದರು, ಈ ಕುಲಪತಿ ಆಗಿದ್ದಾರೆ. ನಮ್ಮ ಮಡಿವಾಳವರು ಆ ಸಿಂಡಿಕೇಟ್ ಸದಸ್ಯ ಅವರು, ಇವರೆಲ್ಲರೂ ಸೇರಿಕೊಂಡು ಅಧಿಕಾರಿಗಳೆಲ್ಲ ಸೇರಿಕೊಂಡು ಈ ಯೋಜನೆಯನ್ನು ಯಾವುದೇ ಒಂದು ಹೆಜ್ಜೆ ಹಿಂದೆ ಮುಂದೆ ನೋಡದೆ ನಮಗೆ ಅನುಮೋದನೆ ಕೊಟ್ಟು ಇದು ಯಶಸ್ವಿಗೆ ಅವರು ಕಾರಣರಾಗಿದ್ದಾರೆ. ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ, ಕಾರಣರಾಗಿದ್ದಾರೆ. ಸೊ ಹೀಗೆ ಇರುವಾಗ ಏನು ಮಾಡಬೇಕು ಅಂತ ಹೊರಟಿದ್ದೀವಿ ನಾವು. ನನಗೆ ಈ ಸಂದರ್ಭದಲ್ಲಿ ಅನೇಕ ಸ್ನೇಹಿತರು ಸಹಾಯ ಮಾಡಿದ್ದಾರೆ. ಇಲ್ಲೇ ಸೆಂಟ್ರಲ್ ವಿಶ್ವವಿದ್ಯಾಲಯ, ಕೇಂದ್ರೀಯ ವಿಶ್ವವಿದ್ಯಾಲಯದ ಗೆಳೆಯ ವಿಕ್ರಮ್ ವಿಸಾಜ್ ಆಗಿರ್ಬೋದು, ಅಪ್ಪಗೆರೆ ಸೋಮಶೇಖರ್ ಆಗಿರ್ಬೋದು, ನನ್ನ ಉರ್ದು ವಿಭಾಗದ ಮುಖ್ಯಸ್ಥರ ರಬ್ ಅವರಾಗಿರ್ಬೋದು, ಇಂಗ್ಲೀಷ್ ವಿಭಾಗದ ಸಹೋದರ ರಮೇಶ್ ಆಗಿರ್ಬೋದು, ಮತ್ತು ಬಹಳ ಮುಖ್ಯವಾಗಿ ಇಪ್ಪತ್ತೈದು ಮೂವತ್ತು ಜನ ಎಲ್ಲ ವಿಭಾಗ ಗೆಸ್ಟ್ ಲೆಕ್ಚರ್ಸ್ ಇದ್ದಾರೆ ವಿದ್ಯಾರ್ಥಿಗಳು ಇಲ್ಲಿ ಕೂತಾರೆ ಎಲ್ಲರೂ ಅನೇಕರು. ಅವರೆಲ್ಲರೂ ಸಹಕಾರ ನೀಡಿ, ಸರ್ ಗಮನ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ, ಕಾರ್ಡ್ ನೋಡಿದ್ರೆ ನೂರ ಐವತ್ತು ಜನ ಲೇಖಕರು ಅಧಿಕೃತವಾಗಿ ಆಹ್ವಾನಿತ ಲೇಖಕರಿದ್ದಾರೆ.
ಅದರಲ್ಲಿ ತೊಂಬತ್ತು ಜನ Kalyana Karnataka ಪ್ರದೇಶದವರು, ಕಲ್ಯಾಣ ಕರ್ನಾಟಕದಿಂದ ಹೊರಗಿದ್ದು ಒಳಗಿದ್ದವರು ತೊಂಬತ್ತು ಜನ ಇದ್ದಾರೆ. ಇನ್ನು ಐವತ್ತು ಜನ ರಾಜ್ಯ ಈ ಪ್ರದೇಶದ ಹೊರಗಿನ ಲೇಖಕರು ಇದ್ದಾರೆ. ಅವ್ರನ್ನೆಲ್ಲರನ್ನು ನೋಡುವ ಭಾಗ್ಯ ನಮ್ಮ ವಿದ್ಯಾರ್ಥಿಗಳು ಸಿಗಲಿ ಅನ್ನೋ ಉದ್ದೇಶಕ್ಕಾಗಿ ಇಷ್ಟು ಜನರನ್ನು ಒಂದು ಕಡೆ ಸೇರಿಸಿದ್ದೀವಿ. ಇದು ಹೇಗೆ ಸಾಧ್ಯ ಅನ್ನೋದು ನನಗೆ ಆಶ್ಚರ್ಯ ಆಗ್ತದೆ. ಈ ಕೊನೆ ತನಕ ಸಕ್ಸಸ್ ಆಗೋದು ಇನ್ನೂ ಒಂಥರ ದೂಡ ಮೈಂಡ್ನಲ್ಲಿ ಇದೆ ನನ್ನ ಒಳಗಡೆ. ಎಲ್ಲೋ ಒಂದು ಕಡೆ ಇದನ್ನ ಹೆಂಗೆ ಸಕ್ಸಸ್ ಮಾಡ್ಬೇಕು ಎರಡು ದಿವಸ ಅನ್ನೋದು ಆತ ಆತಂಕನೂ ಇದೆ, ಚಿಂತೆನೂ ಇದೆ. ನಿನ್ನೆ ರಾತ್ರಿ ತಪ್ಪು ತಿಳ್ಕೊಬೇಡಿ, ನಿದ್ದೆ ಹತ್ತಿಲ್ಲ. ಯಾರೋ ಒಬ್ರು ಬರಲ್ಲ ಅಂತಾರೆ, ಯಾರೊಬ್ರು ಯಾರಿಗೆ ಕರೆದಿಲ್ಲ ನನಗೆ ಯಾಕೆ ಕರೆದಿಲ್ಲ ಅಂತಾರೆ, ಇದೆಲ್ಲ ಇದೆ, ಆ ಮತ್ ಬೇರೆ. ಸೊ ಈ ಹಿನ್ನೆಲೆಯಲ್ಲಿ ನನಗೆ ಬಹಳ ಮುಖ್ಯವಾಗಿ ಒಂದು ಸಮಾಜಮುಖಿ ಆದಂಥ ಆಲೋಚನೆ ಮಾಡಬೇಕಾಗಿತ್ತು. ಸಮಾಜದ ಒಬ್ಬ ಶಾಸಕ ಐದು ವರ್ಷಕ್ಕೆ ಶಾಸಕನಾಗಿರ್ತಾನೆ, ಆದ್ರೆ ಸಾಹಿತಿ ತಾನು ಯಾವತ್ತು ಬರಹಗಾರ ಆಗಿರ್ತಾನೋ ಅವ ಬದುಕಿರುವವರೆಗೂ ಒಬ್ಬ ಜನಪ್ರತಿನಿಧಿಯಾಗಿ ಕೆಲಸ ಮಾಡ್ತಾ ಇರ್ತಾನೆ, ಜನರಿಗೆ ಧ್ವನಿಯಾಗಿ ಕೆಲಸ ಮಾಡ್ತಾ ಇರ್ತಾನೆ. ಈಗ ನಾನು ಪ್ರೊಫೆಸರ್ ಬರಗೂರು ಅವ್ರನ್ನ ಅಲ್ಲಿ ಮೇಲೆ ಕೂಡಿಸಿದ್ದು ವಿಶ್ವ ಚೇಂಬರ್ನಲ್ಲಿ. ನನಗೆ ಎರಡು ಸಲ ಫೋನ್ ಮಾಡಿಬಿಟ್ಟು ಇಲ್ಲಿಲ್ಲ ನಾನು ಕೆಳಗೆ ಕರ್ಕೊಂಡು ಹೋಗಿ ಕೆಳಗೆ ಕರ್ಕೊಂಡು ಹೋಗಿ ಅಂತಿದ್ದು. ಇಲ್ಲ ಸರ್ ನೀವು ಅಲ್ಲೇ ಇರ್ರಿ, ಅದೊಂದು ಗೆಟಪ್ಪು ನಾವೆಲ್ಲ ಕೂಡಿ ಬರೋಣ. ಇಲ್ಲ ನಾನು ಕೆಳಗೆ ಬರ್ತೀನಿ ಅಂದರು. ಕೆಳಗೆ ಬಂದು ಇಲ್ಲಿ ಕರ್ಕೊಂಬಂದೆ. ಇಲ್ಲಿ ಬೇ ಬೇಡ ಬೇಡ ಹಂಗೆ ಬರೋಣ ಬರ್ರಿ ಅಂದರು ಆ ಕಡೆಯಿಂದ. ಅಂದರೆ ಒಬ್ಬ ಲೇಖಕ ಡೌನ್ ಟು ಅರ್ತ್ ಅನ್ನೋದು ಇದೆಯಲ್ಲ, ಭೂಮಿ ಮೇಲೆ ಇರ್ಬೇಕು ನಾವು ಲೇಖಕರಾದವ್ರು, ಆಕಾಶದಲ್ಲಿ ಇರಬಾರ್ದು. ಅವರು ಜನರ ಮಧ್ಯದಿಂದ ಬರೋಣ ಪೋತೇವ್ರೆ ಅಂತೇಳಿ ಆ ಕಡೆಯಿಂದ ಕರ್ಕೊಂಡು ನನಗೆ ಒಳಗೆ ಬಂದು ಎಲ್ಲ ಸ್ನೇಹಿತರು ಮಾತಾಡ್ತೀನಿ ಅಂತ ಬಂದರು. ಅದಕ್ಕಾಗಿ ಅವ್ರನ್ನ ಜನಸ್ನೇಹಿ ಲೇಖಕ, ಜನಸ್ನೇಹಿ ದನಿ ಅಂತೇಳಿ ನಾನು ಕರೆದೆ ಅಂತಕ್ಕಂಥದ್ದು. ಸೊ ಈ ಥರ ಇವತ್ತು ಜನರಿಗೆ ದನಿಯಾಗಿ ಯಾವ ಜನಾಂಗಕ್ಕೆ ಅನ್ಯಾಯ ಆಗ್ಲತ್ತಿದೆ, ಯಾವ ಜನಾಂಗಕ್ಕೆ ನ್ಯಾಯ ಸಿಗ್ತಾ ಇಲ್ಲ, ಆ ಥರದ ಸಾಹಿತ್ಯದ ಮೂಲಕ ಒಂದು ವಾತಾವರಣ Kalyana Karnataka ಪ್ರದೇಶದಲ್ಲಿ ವಿಶ್ವವಿದ್ಯಾಲಯದ ವಿಶ್ವವಿದ್ಯಾಲಯದ ಮೂಲಕ ಮೂಡಿಸಬೇಕು ಅನ್ನೋ ಸದಾಶಯ ಕಳೆದ ಆರು ತಿಂಗಳಿಂದ ನನ್ನ ಮೈಂಡ್ನಲ್ಲಿತ್ತು, ಅಧ್ಯಯನ ಸಂಸ್ಥೆಯ ಎಲ್ಲ ಅಧ್ಯಾಪಕರಲ್ಲಿ ಇತ್ತು. ಆ ಹಿನ್ನೆಲೆಯಲ್ಲಿ ಇಷ್ಟೆಲ್ಲ ಲೇಖಕರನ್ನ ಇಲ್ಲಿ ಕರೆದಿದ್ದೀನಿ. ನಾನು ಹೆಚ್ಚು ಮಾತಾಡೋದಿಲ್ಲ. ಕರೆದಿರೋದ್ರಿಂದ ಇಲ್ಲಿ ಬಂದೆಲ್ಲ ಲೇಖಕರು ನೀವೇ ಸ್ವತಃ ನಿಮ್ಮ ವಿಶ್ವವಿದ್ಯಾಲಯ ಇದು, ನಿಮ್ಮ ಸಾಹಿತ್ಯ Sahitya Utsava, ನೀವೆಲ್ಲ ಬಸವಣ್ಣನ ಮಡಿಲಿಗೆ ಬಂದಿದ್ದೀರಿ, ನೀವೆಲ್ಲರ ದಾಸರ ಮಡಿಲಿಗೆ ಬಂದಿದ್ದೀರಿ, ತತ್ವಪದಕಾರರ ಮಡಿಲಿಗೆ ಬಂದಿದ್ದೀರಿ. ಅಲ್ಲಿ ಆ ಮಡಿಲಿ ಇಲ್ಲಿ ಅನೇಕರು ಮಡಿವಾಳ ಮಾಚಿದವಿದ್ದೀರಿ, ಅಂಬಿಗರ ಚೌಡ ಇದ್ದೀರಿ ಬಂದವರೊಳಗೆ, ಅದು ಬಂದವ್ರು ಬಸವಣ್ಣ ಇದ್ದೀರಿ. ಇಲ್ಲಿ ನಮಗೆ ಅಲ್ಲಮರ ಥರ ಬರಗೂರು ರಾಮಚಂದ್ರರು ಕೂತಿದ್ದಾರೆ. ಇದೊಂದು ರೀತಿಯ ಹನ್ನೆರಡನೇ ಶತಮಾನದ ಅನುಭವ ಮಂಟಪನೋ ಅಥವಾ ಹದಿನಾರು ಹದಿನೇಳನೇ ಶತಮಾನದ ದಾಸ ಸಾಹಿತ್ಯನೋ ಅಥವಾ ತತ್ವಪದಕಾರ ಮಡಿವಾಳ ತತ್ವಪದಕಾರರ ಕಡ್ಕೊಳ್ಳ ಮಡಿವಾಳ ಎಲ್ಲರೂ ಇಲ್ಲಿ ಬಂದಿದ್ದೀರಿ. ಆ ಮನೋಭಾವನೆ ಇರ್ತಕ್ಕಂಥ ಎಲ್ಲರೂ ಇಲ್ಲಿದ್ದೀರಿ. ಸೊ ಅದಕ್ಕಾಗಿ ಇಲ್ಲಿ ಬಂದಂಥ ಅತಿಥಿಗಳು, ಇಲ್ಲಿರುವ ನಮ್ಮೆಲ್ಲ ಕಲ್ಯಾಣ ಕನ್ನಡದ ಪ್ರತಿನಿಧಿಗಳು, ಇದು ಸಮ್ಮೇಳನ ನಿಮ್ಮದು ನಿಮ್ಮದು ಅಂತ ಹೇಳಿ ದಯವಿಟ್ಟು ಇದನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಒಬ್ಬ ಕಾರ್ಯಕರ್ತನಾಗಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ನಮ್ಮ ಎಲ್ಲರ ಸಕ್ಸಸ್ಸೇ ಇದು, ನನ್ನ ಸಕ್ಸಸ್ ಅಂತ ನಿಮ್ಮೆಲ್ಲರ ಸಕ್ಸಸ್ ನನ್ನ ಸಕ್ಸಸ್ ಅದು. ಸೊ ಆ ಹಿನ್ನೆಲೆಯಲ್ಲಿ ಕನ್ನಡ ಸಾಹಿತ್ಯದ ಈ ನೆಲೆ ನಿಲುವು ಇದೆಯಲ್ಲ, ಒಂದು ಹೊಸ ಪರಂಪರೆ ಬೆಳೀಲಿ ಈ ಮೂಲಕ, ಈ ನಾಡಿನಿಂದ ಮತ್ತೆ ಕಲ್ಯಾಣ ಉಳಿದ ಕರ್ನಾಟಕದ ಬೇರೆ ಬೇರೆ ಪ್ರದೇಶಕ್ಕೆ ಹೋಗಲಿ. ಯಾಕಂದರೆ ನಾವು ಬಸವ ನೋಡಿ, ಇನ್ನು ನಿಮ್ಗೆ ಗೊತ್ತಿದೆ ಎಲ್ಲರಿಗೆ, ನಾನು ಹೆಚ್ಚಿನ ಹೇಳೋದಿಲ್ಲ. ಕವಿರಾಜ ಮಾರ್ಗ ನಮ್ಮ ಪ್ರದೇಶದ್ದೇ, ಒಡ್ಡಾರಾಧನೆ ಇಲ್ಲಿದ್ದೇನೆ, ಅವೆಲ್ಲ ಕರ್ನಾಟಕಕ್ಕೆ, ಹೈದರಾಬಾದ್ ಕರ್ನಾಟಕ ಒಂದು ಮುಕುಟ ಇದ್ದ ಹಾಗೆ. ಅಂತಹ ಪ್ರದೇಶದಲ್ಲಿ ಈ ವಿಶ್ವವಿದ್ಯಾಲಯ ಸಾರ್ಥಕ ಸೇವೆಯನ್ನು ಮಾಡ್ತಾ ಇದೆ. ಇಂಥ ಒಂದು ಸಾರ್ಥಕ ಚಿಂತನೆಗೆ ವಿಶ್ವವಿದ್ಯಾಲಯದ ಪ್ರತಿಯೊಬ್ಬ ಅಧಿಕಾರಿಗಳು, ಪ್ರತಿಯೊಬ್ಬ ಅಧಿಕಾರಿಗಳು, ಪ್ರತಿಯೊಬ್ಬ ವಿದ್ಯಾರ್ಥಿ, ಪ್ರತಿಯೊಬ್ಬ ಪ್ರಾಧ್ಯಾಪಕರು. ಭಾಳ ಮುಖ್ಯ ಇನ್ನೊಂದು ಹೆಸರು ನೆನಪಿಸ್ಬೇಕಿಲ್ಲ ನಾನು, ಪ್ರೊಫೆಸರ್ ಲಕ್ಷ್ಮಣ್ ರಾಜನಾಳ್ಕರ್. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದವ್ರು ಬಂದು ಎನ್ಕ್ವೈರಿ ಮಾಡಿ ಕನ್ನಡ ಸಾಹಿತ್ಯ ಸಮ್ಮೇಳನ ಸಾಹಿತ್ಯಕ್ಕೆ ಏನು ಏನು ಕಾಂಟ್ರಿಬ್ಯೂಟ್ ಮಾಡಿದ್ರಿ ನೀವು ಕನ್ನಡ ಡಿಪಾರ್ಟ್ಮೆಂಟಿನ ಮೂಲಕ ಅಂತ ಅವ್ರ ಪ್ರಾಧಿಕಾರದವರು ಬಂದು ನಮ್ಗೆ ಬೈದಾಗ ಆವತ್ತು ರಾಜನಾಳ್ಕರ್ ಅವರು ಇನ್ಚಾರ್ಜ್ ಇದ್ದರು. ಅವ್ರು ಹೇಳಿದ್ರು ಏನು ಮಾಡ್ಬೇಕು ಹೇಳಿ ಸರ್ ಅಂದಾಗ, ಇಲ್ಲ ಒಂದು ದೊಡ್ಡ ಸಮ್ಮೇಳನ ಮಾಡಿ ಅಂತ ಅವರು ಸಲಹೆ ಕೊಟ್ಟಾಗ ಆವತ್ತವ್ರ ಸಭೆಯಲ್ಲಿ ಅವರು ಒಪ್ಪಿಗೆ ಕೊಟ್ಟರು. ಹೀಗೆ ಎಲ್ಲರೂ ಪ್ರತಿಯೊಬ್ಬರು ಕನ್ನಡ ಸಾಹಿತ್ಯ ಸಮ್ಮೇಳನ ಆಗಲಿ, ನಮ್ಮಲ್ಲಿ ಒಂದು ಸಾಹಿತ್ಯೋತ್ಸವ ಆಗಲಿ, ಒಂದು ಹೊಸ ಚಿಂತನೆ ನಡೀಲಿ ಅಂತ ಹೇಳಿದಂಥವ್ರು ಎಲ್ಲರೂ ಹಿರಿಕಿರಿಯಲ್ಲಿದ್ದಾರೆ. ನಮ್ಮ ವಿಶ್ವವಿದ್ಯಾಲಯ ಕಟ್ಟ ಕಡೆಯ ಮನುಷ್ಯ ಒಬ್ಬ ಜವಾನಂದ ಹಿಡ್ಕೊಂಡು ಮಾನ್ಯ ಕುಲಪತಿಗಳವರೆಗೂ ಇದಕ್ಕೆ ಸಹಾಯ ಮಾಡಿದ್ದಾರೆ. ಮತ್ತು ಇಲ್ಲಿ ಬಂದವರೆಲ್ಲರೂ ನಮಗೆ ಸಹಾಯ ಮಾಡಿದ್ದೀರಿ. ಭಾಳ ವಿಶೇಷವಾಗಿ ಮಾಧ್ಯಮದ ಗೆಳೆಯರು, ನನಗೆ ವಿಶೇಷವಾಗಿ ಮಾಧ್ಯಮದ ಗೆಳೆಯರು ಈ ವಿಷಯವಾಗಿ ಭಾಳ ಖುಷಿಯಿಂದ ಮಾತಾಡಿದ್ದಾರೆ, ವರದಿ ಮಾಡಿದ್ದಾರೆ, ಈಗಲೂ ಮಾಡಲಿ. ಆದರೆ ಪತ್ರಿಕೆಯಲ್ಲಿ ಇನ್ನೊಂದು ವಿನಂತಿ ಮಾಡ್ಕೊಳ್ತೀನಿ, ಹಠ ಅಂತ ತಿಳ್ಕೊಳ್ಬೇಡಿ. ಬೆಂಗಳೂರಿನಾಗ ನಾಲ್ಕು ಜನ ಇರ್ತಾರೆ, ಕ್ಯಾಮ್ರಾ ಹಿಂಗೆ ಹಿಡಿದು ನ್ಯೂಸ್ ಮಾಡಿದ್ದನ್ನು ಸ್ಟೇಟ್ ಮಾಡ್ತಾರೆ. ಬರಗೂರು ಸರ್ ತಪ್ಪು ತಿಳ್ಕೊಳ್ಬಾರ್ದು. ರವೀಂದ್ರ ಕಲಾಕ್ಷೇತ್ರ ಜನ ಕಡಿಮೆ ಇರ್ತಾರೆ, ಫೋಟೋ ಸ್ಟೇಟ್ ನ್ಯೂಸ್ ಆಗುತ್ತೆ. ನಾ ಹಠ ಮಾಡ್ತೀನಿ ನಿಮಗೆಲ್ಲರೂ ಪತ್ರಿಕೆಯವರಿಗೆ, ನಮ್ಮ ಕಾರ್ಯಕ್ರಮ ಕೂಡ ರಾಜ್ಯದ ರಾಜ್ಯ ವ್ಯಾಪ್ತಿಗೆ ಬರಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಇದು ನಮ್ಮ ಹಠ. ನಾವು ನಾವು ಏಯ್ಟಿ ನಾವು ಸೆವೆಂಟಿ ತ್ರೀ ಸೆವೆಂಟಿ ಒನ್ ಜೇದವ್ರು ನಾವು. ನಮ್ಮ ಕೋಟಾ ದಯವಿಟ್ಟು ಪತ್ರಿಕೆಯೊಳಗೆ ಬರಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಸೊ ಆ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ಎಲ್ಲ ಯಾರಿಗೂ ಬಿಟ್ಟಿದ್ರೆ ಅಂತ ಅರ್ಥ ಮಾಡ್ಕೊಳ್ಬೇಡಿ. ಮತ್ತೊಮ್ಮೆ ವೇದಿಕೆ ಮೇಲೆ ಕೂತವರಿಗೆ, ವೇದಿಕೆ ಎದುರಿಗಿರೋರಿಗೆ ತಮಗೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ ಕೋರ್ತಾ ಇದ್ದೀನಿ. ಈ ಉದ್ಘಾಟನೆ ಮುಗಿದ ಮೇಲೆ ಇಡೀ ಕಾರ್ಯಕ್ರಮ ಕನ್ನಡ ಅಧ್ಯಯನ ಸಂಸ್ಥೆಗೆ ಶಿಫ್ಟ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಅಲ್ಲಿ ಬರಬೇಕು. ಎಲ್ಲ ಅಲ್ಲಿ ನಾಲ್ಕು ಹಾಲ್ಗಳಲ್ಲಿ ಗೋಷ್ಠಿಗಳು ನಡೀತವೆ ಮತ್ತು ವಿವಿಧ ಬಗೆಯ ಪ್ರಾಧ್ಯಾಪಕರು ಇಲ್ಲಿದ್ದೀರಿ. ದಯವಿಟ್ಟು ನಿಮ್ಮ ವಿದ್ಯಾರ್ಥಿಗಳನ್ನ ನಾಳೆ ಮತ್ತು ಇವತ್ತು ಆ ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಸಂಸ್ಥೆಗೆ ವಿಸಿಟ್ ಮಾಡಕ್ಕೆ ಹೇಳಿ, ಎಲ್ಲಿ ಅನುಕೂಲ ಆಗುತ್ತೋ ಅಲ್ಲಿ ಕೂತು ಭಾಷಣ ಕೇಳಿ. ಲೈವ್ ಇದೆ, ಬಹಳ ಮುಖ್ಯ. ವಿಶೇಷವಾಗಿ ಇಲ್ಲಿ ನಾಲ್ಕು ಕ್ಯಾಮ್ರಾಗಳು ಲೈವ್ ಮಾಡ್ತಾ ಇದ್ದಾವೆ. ಬುಕ್ ಬ್ರಹ್ಮದವರು ಎರಡು ಕಡೆ ಮಾಡ್ತಾ ಇದ್ದಾರೆ, ಈ ದಿನದವ್ರು ಮಾಡ್ತಾ ಇದ್ದಾರೆ, ನಮ್ಮ ವಿಶ್ವವಿದ್ಯಾಲಯದಲ್ಲಿ ಲೈವ್ ಮಾಡ್ತಾ ಇದ್ದಾರೆ. ಇದು ಲೈವು ಇದೆ. ಆ ಕಾರಣಕ್ಕಾಗಿ ವಿಭಾಗದ ಎಲ್ಲ ವಿಭಾಗಗಳ ವಿಶ್ವವಿದ್ಯಾಲಯ ವಿಶ್ವವಿದ್ಯಾಲಯ ಎಲ್ಲ ವಿಭಾಗಗಳ ವಿದ್ಯಾರ್ಥಿಗಳು, ಅಧ್ಯಾಪಕರು ಒಂದು ಕನಿಷ್ಠ ಒಂದು ದಿವಸ ಆದರೂ ವಿಸಿಟ್ ಮಾಡಿ ಅಧ್ಯಾಪಕರು. ಯಾಕಂದರೆ ಮಳಿಗೆಗಳಿದಾವೆ, ಪುಸ್ತಕ ಮಳಿಗೆ ಬಂದಿದ್ದಾವೆ, ಅಲಂಕಾರ ಮಾಡಿದ್ದಾರೆ ಮಕ್ಕಳು ಎರಡು ಮೂರು ದಿವಸ ಹಿಡಿದು. ದಯವಿಟ್ಟು ಎಲ್ಲರೂ ಬರಬೇಕು ಅಂತ ಹೇಳಿ ಆ ಕಾರ್ಯಕರ್ತರಲ್ಲಿ ಒಬ್ಬಾಗಿ ಮತ್ತೊಮ್ಮೆ ವಿನಂತಿ ಮಾಡಿಕೊಂಡು ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.